ವೀಕ್ಷಕರೇ ನಮಸ್ಕಾರ. ಜಿರಳೆಗಳು ಕೀಟಗಳ ಜಾತಿಗೆ ಸೇರಿದ್ದು ಇದರಲ್ಲಿ 4500 ಪ್ರಜಾತಿಗಳಿವೆ. ಸುಮಾರು 30 ಪ್ರಜಾತಿಗಳು ಮಾನವ ಆವಾಸ ಸ್ಥಾನಗಳಿಗೆ ಅವಲಂಬಿಸಿದೆ. ಜಿರಳೆಗಳು ಬ್ಲಾಟೋಡಿಯಾ ಗಣದ ಸದಸ್ಯರಾಗಿದ್ದು ಇದರಲ್ಲಿ ಗೆದ್ದಲುಗಳು ಸೇರಿವೆ. ಜಿರಳೆಯನ್ನು cockroach ಎಂದು ಕರೆಯಲಾಗುತ್ತದೆ. ಈ ಹೆಸರು ಸ್ಪ್ಯಾನಿಷ್ ಜಿರಳೆ ಕುಕರಚಾದಿಂದ ಬಂದಿದೆ. ಇವುಗಳಲ್ಲಿ ಸುಮಾರು 4 ಪ್ರಜಾತಿಗಳು ರೋಗ ಹರಡುವ ಕೀಟಗಳು ಎಂದು ಗುರುತಿಸಲ್ಪಟ್ಟಿದೆ. ಚಿರಪರಿಚಿತ ಕೀಟಗಳ ಪ್ರಜಾತಿಗಳಾದ ಅಮೆರಿಕನ್ ಜಿರಳೆ 1 ಇಂಚುಗಳಷ್ಟು ಉದ್ದವಾಗಿದ್ದು, ಜರ್ಮನ್ ಜಿರಳೆ, ಏಷ್ಯನ್ ಜಿರಳೆ ತಲಾ 15 ಮಿಲಿಮೀಟರ್ ಉದ್ದವಾಗಿವೆ. ಜಿರಳೆಗೆ 360 ಮಿಲಿಯನ್ ವರ್ಷದ ಇತಿಹಾಸವಿದೆ. ಮಾನವನಿಗಿಂತಲೂ ಇವು ಹಿರಿಯ ಜೀವಿಗಳು. ಒಂದು ಕಲ್ಪನೆಯ ಪ್ರಕಾರ ಜಿರಳೆಗಳು ಡೆವೋನಿಯನ್ ಯುಗದ ಆರಂಭದಿಂದಲೂ ವಾಸಿಸುವ ಪ್ರಾಚೀನ ಕೀಟಗಳು ಎಂದು ನಂಬಲಾಗಿದೆ. ಆದಾಗ್ಯೂ ಆಗಿನ ಕಾಲದ ಜಿರಳೆಯ ಪಳೆಯುಳಿಕೆ ಹಾಗೂ ಇಂದಿನ ಆಧುನಿಕ ಜಿರಳೆಗಳ ವ್ಯತ್ಯಾಸದಲ್ಲಿ ಭಿನ್ನವಾಗಿವೆ. ಆಧುನಿಕ ಜಿರಳೆಗಳ ಮೊದಲ ಪಳೆಯುಳಿಕೆಗಳು ಆರಂಭಿಕ ಕ್ರಿಟೇಷಿಯನ್ ಯುಗದಲ್ಲಿ ಕಾಣಿಸಿಕೊಂಡವು ಎಂದು ನಂಬಲಾಗಿದೆ. ಜಿರಳೆಗಳು ಫೆರೋಮೋನ್ ಎಂಬ ದ್ರವವನ್ನು ಸ್ರವಿಸುವ ಮೂಲಕ ತಮ್ಮ ಸಂಗಾತಿಯನ್ನು ಆಕರ್ಷಿಸುತ್ತವೆ. ಜಿರಳೆ ಸಂಗಾತಿಗಳು ಮಿಲನ ಕಾರ್ಯಕ್ಕಾಗಿ ಪರಸ್ಪರ ಸಂಪರ್ಕದಲ್ಲಿರುತ್ತವೆ. ಕೆಲವು ಪ್ರಭೇದಗಳು ಪಾರ್ಥೆನೋಜೆನೆಟಿಕ್ ಆಗಿರುತ್ತವೆ. ಹೀಗಾಗಿ ಇವುಗಳು ಪುರುಷರ ಅಗತ್ಯವಿಲ್ಲದೆ ಸಂತಾನೋತ್ಪತ್ತಿ ಮಾಡಬಲ್ಲವು. ಜಿರಳೆ ಮೊಟ್ಟೆಯ ಕ್ಯಾಪ್ಸೂಲ್ ಇಡಲು 5 ಗಂಟೆಗಳಿಂತ ಹೆಚ್ಚು ಸಮಯ ತೆಗೆದುಕೊಳ್ಳಬಹುದು. ಹೆಣ್ಣು ಜಿರಳೆಗಳು ತನ್ನ ಜೀವಿತಾವಧಿಯಲ್ಲಿ 8 ಮೊಟ್ಟೆ ಕ್ಯಾಪ್ಸೂಲ್ ಇಡುವ ಸಾಮರ್ಥ್ಯವನ್ನು ಹೊಂದಿದೆ. ಅನುಕೂಲಕರವಾದ ಪರಿಸರದಲ್ಲಿ ಹೆಣ್ಣು ಜಿರಳೆಗಳು 300ರಿಂದ 400 ಸಂತತಿಯನ್ನು ಉತ್ಪಾದಿಸಬಹುದು. ಕೆಲವು ಸಂದರ್ಭಗಳಲ್ಲಿ ಹೆಣ್ಣು ತನ್ನ ಜೀವನದುದ್ದಕ್ಕೂ ಮೊಟ್ಟೆ ಇಡಲು ಒಮ್ಮೆ ಮಾತ್ರ ಗರ್ಭಧರಿಸಬೇಕಾಗುತ್ತದೆ. ಜಿರಳೆ 1 ವರ್ಷದವರೆಗೆ ಜೀವಿಸುತ್ತವೆ. ಜಿರಳೆಗಳ ಕೆಲವು ಪ್ರಭೇದಗಳು ಆಹಾರವಿಲ್ಲದೆ 1 ತಿಂಗಳು ಸಕ್ರಿಯವಾಗಿ ಉಳಿಯುವ ಸಾಮರ್ಥ್ಯವನ್ನು ಹೊಂದಿದೆ. ಕೆಲವು ಜಿರಳೆಗಳು 45 ನಿಮಿಷಗಳ ಕಾಲ ಗಾಳಿ ಇಲ್ಲದೆ ಬದುಕಬಹುದು. ಜಿರಳೆಗಳು ಕಶೇರುಕಗಳಿಗಿಂತ ಹೆಚ್ಚಿನ ವಿಕಿರಣ ಸಹಿಸುವ ಗುಣವನ್ನು ಹೊಂದಿದೆ. ಜಿರಳೆ ಅಧ್ಯಯನ ಮಾಡಲು ಅನುಕೂಲಕರವಾದ ಕೀಟವಾಗಿದ್ದು ಇದು ಸಂಶೋಧನೆ ಶಾಲೆ ಹಾಗೂ ಜೀವಶಾಸ್ತ್ರ ಅಧ್ಯಯನಗಳಿಗೆ ಸೂಕ್ತವಾಗಿವೆ. ಜಿರಳೆಗಳ ಎಂಜಲು ಮಲ ಮತ್ತು ದೇಹದ ಭಾಗಗಳು ಅಸ್ತಮಾ ಮತ್ತು ಟೈಫಾಯ್ಡ್ ಕಾಯಿಲೆಗಳನ್ನು ಉಂಟು ಮಾಡುತ್ತವೆ. ಟೈಫಾಯ್ಡ್ಗೆ ಕಾರಣವಾಗುವ ಸಾಲ್ಮೊನೆಲ್ಲಾ ಟೈಫಿ ಸೂಕ್ಷ್ಮಾಣುಜೀವಿಗಳು ಜಿರಳೆಗಳಲ್ಲಿ ಕಂಡುಬಂದಿದೆ. ಇದು ಗಾಳಿಯಲ್ಲಿ ಹರಡುವುದು ತಲೆನೋವಿನ ಸಂಗತಿಯಾಗಿದೆ. ಹೀಗಾಗಿ ಇದು ಗಂಭೀರವಾದ ರೋಗ ಲಕ್ಷಣಗಳನ್ನು ತರುತ್ತದೆ. ಜಿರಳೆಗಳು ಕೆಲವು ಗಂಭೀರ ಪೋಲಿಯೋಗೆ ಕಾರಣವಾಗುವ ಪೋಲಿಯೋಮೈಲಿಟಿಸ್ ಈ ಕೀಟಗಳಲ್ಲಿಯೂ ಕಂಡುಬರುತ್ತದೆ. ಇದು ತೀವ್ರವಾದ ಅತಿಸಾರವನ್ನು ಉಂಟು ಮಾಡುತ್ತವೆ. ಮನೆಯಲ್ಲಿ ಜಿರಳೆಗಳು ನಮ್ಮ ಜೊತೆ ನಿಕಟ ಸಂಬಂಧವನ್ನು ಹೊಂದಿರುತ್ತವೆ. ಯಾವುದೇ ಕೀಟನಾಶಕಗಳಿಗೆ ಇವು ಸುಲಭವಾಗಿ ಜಗ್ಗುವುದಿಲ್ಲ. ಹೀಗಾಗಿ ಇವುಗಳನ್ನು ಸಂಪೂರ್ಣವಾಗಿ ನಿರ್ಮೂಲನ ಮಾಡಲು ಸಾಧ್ಯವಿಲ್ಲ.
ಹಳೆಯ ಪುಸ್ತಕದಲ್ಲಿ ಅಂಚೆ ಚೀಟಿಗಳ ಮೇಲೆ ಬಟ್ಟೆಗಳು ಜಿರಳೆಗಳ ನೆಚ್ಚಿನ ವಾಸಸ್ಥಾನ. ಜಿರಳೆಗಳು ಮಾನವನ ಆರೋಗ್ಯದ ಮೇಲೆ ಬೀರುವ ಪರಿಣಾಮವನ್ನು ಪರಿಗಣಿಸಿ ಜಿರಳೆಯ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಅಲ್ಲದೆ ಮನೆಯಲ್ಲಿ ಜಿರಳೆಗಳು ಹೆಚ್ಚಾದರೆ ಕಾಯಿಲೆ ಕೂಡ ಹೆಚ್ಚಾಗುತ್ತದೆ. ಮನೆಯಲ್ಲಿ ಮಕ್ಕಳು ಮತ್ತು ವಯಸ್ಸಾದವರು ಇದ್ದರೆ ಜಿರಳೆಗಳು ಅಡ್ಡಾಡಿದ ಜಾಗದಲ್ಲಿ ಆಹಾರ ಸೇವಿಸಬಾರದು. ಏಕೆಂದರೆ ಇದರಿಂದ ನಾನಾ ರೀತಿಯ ಗಂಭೀರ ಆರೋಗ್ಯ ಸಮಸ್ಯೆಗಳು ಎದುರಾಗಬಹುದು. ಜಿರಳೆಗಳ ಕಾಟದಿಂದ ಮುಕ್ತಿ ಪಡೆಯಲು ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಸ್ಪ್ರೇಗಳನ್ನು ತಂದು ಸಿಂಪಡಿಸಿದರೂ ಜಿರಳೆಗಳ ಕಾಟ ತಪ್ಪಿದ್ದಲ್ಲ. ಮನೆಯಿಂದ ಜಿರಳೆಗಳು ಸಂಪೂರ್ಣವಾಗಿ ನಾಶವಾಗುವುದಿಲ್ಲ. ನಾವು ಹೇಳುವ ಕೆಲವೊಂದು ಮನೆಮದ್ದನ್ನು ಬಳಸುವ ಮೂಲಕ ಮನೆಯಿಂದ ನೀವು ಜಿರಳೆಯನ್ನು ಹಿಮ್ಮೆಟ್ಟಿಸಬಹುದು. ಇದು ವಿಷಕಾರಿ ರಾಸಾಯನಿಕ ರಹಿತವಾಗಿದ್ದು ಇದರಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವುದಿಲ್ಲ. ಅವುಗಳು ಯಾವುದೆಂದರೆ ಲವಂಗದ ಎಲೆ. ಅಡುಗೆ ಮನೆಯಲ್ಲಿ ಸುಲಭವಾಗಿ ಸಿಗುವ ಲವಂಗದ ಎಲೆಗಳನ್ನು ಪುಡಿ ಮಾಡಿ ಬಿಸಿ ನೀರಿನಲ್ಲಿ ಕುದಿಸಿ ಜಿರಳೆಗಳ ವಾಸಸ್ಥಳವನ್ನು ಗಮನಿಸಿ ಸಿಂಪಡಿಸಬೇಕು. ಈ ವಾಸನೆ ಜಿರಳೆಗಳು ಇಷ್ಟಪಡುವುದಿಲ್ಲ. ಇದರಿಂದ ಅವು ಮನೆ ಬಿಟ್ಟು ಹೋಗುತ್ತವೆ. ಬೇವಿನ ಸೊಪ್ಪು. ಜಿರಳೆಗಳನ್ನು ಓಡಿಸಲು ಬೇವಿನ ಎಲೆಗಳು ತುಂಬಾ ಉಪಯೋಗಕಾರಿಯಾಗಿದೆ. ಬೇವಿನ ಪುಡಿಯನ್ನು ಎಣ್ಣೆಯಲ್ಲಿ ಬೆರೆಸಿ ಜಿರಳೆಗಳು ಓಡಾಡುವ ಜಾಗದಲ್ಲಿ ಹಾಕಬೇಕು. ಇದರಿಂದ ವಾಸನೆಯನ್ನು ತಡೆಯಲಾರದೆ ಜಿರಳೆಗಳು ಮನೆಯಿಂದ ಓಡಿ ಹೋಗುತ್ತವೆ. ಲವಂಗ. ಜಿರಳೆಗಳನ್ನು ತೊಡೆದು ಹಾಕಲು ಲವಂಗ ಉತ್ತಮ ಪರಿಹಾರ ಎಂದು ಹೇಳಬಹುದು. ಇದಕ್ಕಾಗಿ ಯಾವುದೇ ರೀತಿಯ ಹೆಚ್ಚು ಶ್ರಮ ಪಡುವ ಅಗತ್ಯವಿಲ್ಲ. ಕೇವಲ ಜಿರಳೆಗಳು ಓಡಾಡುವ ಸ್ಥಳದಲ್ಲಿ ಲವಂಗ ಇಟ್ಟರೆ ಸಾಕು. ಅಡುಗೆ ಸೋಡಾ. 1 ಚಮಚ ಅಡಿಗೆ ಸೋಡಾದಲ್ಲಿ ಅರ್ಧ ಚಮಚ ಸಕ್ಕರೆಯನ್ನು ಬೆರೆಸಿ ಜಿರಳೆ ಪ್ರವೇಶಿಸುವ ಬಿರುಕು ಮತ್ತು ಜಿರಳೆ ಕಟ್ಟಿದ ಗೂಡಿಗೆ ಹಾಕಿ. ಇದನ್ನು ತಿಂದು ಜಿರಳೆಗಳು ಸಾಯುತ್ತವೆ. ಅರಿಶಿಣ ಪುಡಿಗೆ ಉಪ್ಪು ಬೆರೆಸಿ ಜಿರಳೆ ಓಡಾಡುವ ಜಾಗಕ್ಕೆ ಹಾಕಬೇಕು. ಇದರಿಂದ ಜಿರಳೆಗಳು ವಾಸನೆ ತಡೆದುಕೊಳ್ಳಲಾರದೆ ಮನೆಯಿಂದ ಓಡಿ ಹೋಗುತ್ತವೆ. ಅಗರಬತ್ತಿಯನ್ನು ಪುಡಿ ಮಾಡಿ ಅದಕ್ಕೆ ಕರ್ಪೂರ ಸೇರಿಸಿ ನೀರಿನಲ್ಲಿ ಬೆರೆಸಿ ಜಿರಳೆಗಳು ಇರುವ ಜಾಗದಲ್ಲಿ ಸಿಂಪಡಿಸಬೇಕು. ಇದರಿಂದ ಜಿರಳೆಗಳು ಮತ್ತೆ ಬರುವುದಿಲ್ಲ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.